ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನು ವಿರೋಧಿಸಿ ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಪಾಂಡವಪುರ ತಾಲೂಕು ಘಟಕದ ವತಿಯಿಂದ ಪಾಂಡವಪುರದ ಫೈವ್ ಲೈಟ್ ಸರ್ಕಲ್ ಬಳಿ ರಸ್ತೆ ತಡೆದು ಧಿಕ್ಕಾರ ಕೂಗಿ ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ಸ್ಥಳಕ್ಕೆ ಬಂದ ತಹಸೀಲ್ದಾರ್ ಸಂತೋಷ್ ರವರು ರೈತರ ಮನವಿ ಪತ್ರವನ್ನು ಸ್ವೀಕರಿಸಿ ಮಂಡ್ಯ ಡಿಸಿಯವರ ಮುಖಾಂತರ ಸರ್ಕಾರಕ್ಕೆ ತಲುಪಿಸುತ್ತೇವೆ ಎಂದರು. ಇದೇ ವೇಳೆ ರೈತ ಸಂಘದ ಹಿರಿಯ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಕೆಟಿ ಗೋವಿಂದೇಗೌಡರವರು, ಹರವು ಪ್ರಕಾಶ್, ರೈತ ಸಂಘದ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್, ಕ್ಯಾತನಹಳ್ಳಿ ಗೌಡಪ್ಪ, ಹಾದನಹಳ್ಳಿ ಗೋಪಾಲ್, ರೈತ ಸಂಘದ ಕಾರ್ಯದರ್ಶಿ ಮಂಜುನಾಥ್, ರಘು ಹೆಣ್ಣೆಹೊಳೆಕೊಪ್ಪಲು, ಹಿರಿಮರಳಿ ಶಿವಕುಮಾರ್, ರೈತ ಸಂಘದ ಮಹಿಳಾ ಅಧ್ಯಕ್ಷೆ ಕೋಕಿಲಾ ಜ್ಞಾನೇಶ್ ಹಾಗೂ ತಾಲೂಕಿನ ಎಲ್ಲ ರೈತ ಸಂಘದ ಹಿರಿಯ ಮುಖಂಡರು, ಕಾರ್ಯಕರ್ತರು ಇದ್ದರು.
ಅಯ್ಯಯ್ಯೋ, ಅಯ್ಯಯ್ಯೋ, ರೈತರಿಗೆ, ರೈತರಿಗೆ, ರೈತರ ಗೋಳು ಕೇಳದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರ ಗೋಳು ಕೇಳದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಪಾಂಡವಪುರ ತಾಲೂಕು ರೈತ ಸಂಘದ ಹೋರಾಟಕ್ಕೆ.
ನಾನು ಬೆಳೆದಂತಹ ಬೆಳೆಗಳನ್ನ ಮಾರಾಟ ಮಾಡೋದಕ್ಕೆ ಆಗ್ಬೇಕು ಅಂತ ಹೇಳಿ ನಾವು ಹಾಗೆ ಸುಮಾರು ವರ್ಷಗಳಿಂದ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೇವೆ. ಈವರೆಗೆ ಯಾವುದೇ ಸರ್ಕಾರ ಆಗಲಿ, ಅದು ಬಿಜೆಪಿ ಸರ್ಕಾರ ಆಗಲಿ, ಕಾಂಗ್ರೆಸ್ ಸರ್ಕಾರ ಆಗಲಿ, ಸಮ್ಮಿಶ್ರ ಸರ್ಕಾರ ಆಗಲಿ, ನಮ್ಮ ಒಂದು ಒತ್ತಾಯವನ್ನ ಕೇಳಿಲ್ಲ. ಇದುವರೆಗೆ ಶಾಶ್ವತವಾಗಿ ವರ್ಷ ಪೂರ್ತಿ ಖರೀದಿ ಕೇಂದ್ರಗಳನ್ನ ತೆರೆಯೋದಕ್ಕೆ ಮನಸ್ಸು ಮಾಡಲಿಲ್ಲ. ಸುಗ್ಗಿ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ, ಸುಗ್ಗಿ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ತಿಂಗಳ ಹಿಂದೆ ನಾವು ಈ ಒಂದು ಖರೀದಿ ಕೇಂದ್ರಗಳನ್ನ ಈಗಾದ್ರೂ ಸುಗ್ಗಿ ಸಮಯದಲ್ಲಾದ್ರೂ ತೆಗಿರಿ ಅಂತೇಳಿ ಶ್ರೀರಂಗಪಟ್ಟಣದಲ್ಲಿ ಹಾಗೂ ಮಂಡ್ಯದಲ್ಲಿ ಚಳವಳಿಗಳನ್ನ ಮಾಡಿದ್ವಿ. ಆ ಕರೆನೂ ಕೂಡ ಈ ಒಂದು ಸರ್ಕಾರಕ್ಕೆ ಕೇಳಿಸಿಲ್ಲ. ಬಂಧುಗಳೇ, ಸರ್ಕಾರ ಈ ಖರೀದಿ ಕೇಂದ್ರಗಳನ್ನ ತೆರೆಯೋದು ಬೇಕಾಗಿಲ್ಲ. ಸರ್ಕಾರ ಈ ಖರೀದಿ ಕೇಂದ್ರಗಳನ್ನ ತೆರೆಯೋದು ಬೇಕಾಗಿಲ್ಲ. ಬದಲಿಯಾಗಿ ಸರ್ಕಾರನೇ ನಾವು ಬೆಳೆದಂತಹ ಬೆಳೆಗಳಿಗೆ ಈ ಒಂದು ಬೆಲೆಯನ್ನ ನಿಗದಿ ಮಾಡ್ತವೆ, ಕನಿಷ್ಠ ಬೆಂಬಲ ಬೆಲೆ ಅಂತ. ಈ ಕನಿಷ್ಠ ಬೆಂಬಲಗಿಂತ ಕಡಿಮೆ ಬೆಲೆಗೆ ಯಾರಾದರೂ ಈ ಒಂದು ನಮ್ಮ ಬೆಳೆಗಳನ್ನ ಕೊಂಡ್ಕೊಳ್ಳುವಂಥದ್ದು ಒಂದು ಅಪರಾಧ ಅಂತ ಹೇಳುವಂತ ಒಂದು ಶಾಸನವನ್ನಾದರೂ ಕೂಡ ಜಾರಿ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಮಗೆ ಖರೀದಿ ಕೇಂದ್ರಗಳು ಬೇಕಾಗಿರಲಿಲ್ಲ. ಹಾಗಾಗಿ ಈ ಒಂದು ಒತ್ತಾಯವನ್ನ ಕೂಡಲೇ ಸರ್ಕಾರ ಕೈಗೆತ್ತಿಕೊಂಡು ಮುಂದಿನ ದಿನಗಳಲ್ಲಾದ್ರೂ ಕೂಡ ಖರೀದಿ ಕೇಂದ್ರಗಳನ್ನ ವರ್ಷ ಪೂರ್ತಿ ತೆರೆದಿರಬೇಕು ಅಂತೇಳಿ ನಾವು ಇವತ್ತೊಂದು ದಿವಸ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಬಂಧುಗಳೇ, ನೋಡಿದಿರಿ, ಶಾಸಕರು ನಮ್ಮವರಾಗಿದ್ರು ಕೂಡ ಈ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸೋದಕ್ಕೆ ನಮ್ಮಿಂದ ಸಾಧ್ಯವಾಗಿಲ್ಲ. ಅವರ ಚರ್ಮ ತುಂಬಾ ದಪ್ಪ ಚರ್ಮ, ಅವರಿಗೆ ನಮ್ಮ ಒಂದು ಕೂಗು ಕೇಳ್ತಾ ಇಲ್ಲ ಅವರಿಗೆ. ಮೊನ್ನೆ ತಾನೇ ಒಂದು 15 ದಿನಗಳ ಹಿಂದೆ ಇದೇ ತಾಲೂಕ್ ಕಚೇರಿನಲ್ಲಿ ನಮ್ಮ ಶಾಸಕರು ಎಲ್ಲರನ್ನೂ ಕೂಡ ಕರೆದು ಹೆಚ್ಚಿದ್ದಾರೆ. ಈ ಮಧ್ಯವರ್ತಿಗಳು ಈ ಒಂದು ಸರ್ಕಾರಿ ಕಚೇರಿಗಳಲ್ಲಿ ನಿಲ್ಲಬಾರದು, ಅವರ ಹಾವಳಿಯನ್ನ ತಪ್ಪಿಸಬೇಕು, ನಮ್ಮ ಸಾರ್ವಜನಿಕರಿಂದ ವಸೂಲಾಗ್ತಾ ಇರುವಂತಹ ಲಂಚ, ಆಮಿಷ, ರುಷವತ್ತುಗಳನ್ನ ತಪ್ಪಿಸಬೇಕು ಅನ್ನುವಂತಹ ಉದ್ದೇಶದಿಂದ ಅಲ್ಲೂ ಕೂಡ ಇವರು ಎಚ್ಚರಿಸಿದ್ದಾರೆ. ಆಗಲೂ ಕೂಡ ಇನ್ನಾಗಿ ಅದು ತಪ್ಪಿಲ್ಲ. ಹಾಗಾಗಿ ನಾವು ತಾಲೂಕು ದಂಡಾಧಿಕಾರಿಗಳನ್ನ ಹಾಗೆ ಉಪ ವಿಭಾಗಾಧಿಕಾರಿಗಳನ್ನ ನಾವು ವಿನಂತಿ ಮಾಡಿಕೊಳ್ತೇವೆ, ದಯಮಾಡಿ ಮಧ್ಯವರ್ತಿಗಳಿಗೆ ಯಾವುದೇ ಅವಕಾಶವನ್ನ ನಿಮ್ಮ ಕಚೇರಿಗಳಲ್ಲಿ ಕೊಡಬಾರದು. ನಾವು ತಿಳಿದಿರುವಂಗೆ ಈಗಿರುವಂತಹ ನಮ್ಮ ದಂಡಾಧಿಕಾರಿಗಳು ಮತ್ತು ಉಪ ವಿಭಾಗಾಧಿಕಾರಿಗಳು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಗುಣವನ್ನ ಹೊಂದಿದ್ದಾರೆ. ನಾವು ತುಂಬಾ ಸಂತೋಷದಿಂದ ಅವರನ್ನ ನಾವು ಕಾಣ್ತೇವೆ ಬಂಧುಗಳೇ. ಆದ್ರೆ ಅವರ ಹಿಂದೆ ಕೆಲಸ ಮಾಡುವಂತಹ ಸಿಬ್ಬಂದಿ ವರ್ಗ ಏನಿದೆ ಅವರನ್ನ ಹದ್ದು ಬಸ್ತಿನಲ್ಲಿ ಇಟ್ಟು ಸಾರ್ವಜನಿಕರ ಅಲೆದಾಟವನ್ನ ತಪ್ಪಿಸಿ ಸಕಾಲದಲ್ಲಿ ಸಾರ್ವಜನಿಕರು ಕೊಡುವಂತಹ ಅರ್ಜಿಗಳನ್ನ ವಿಲೇವಾರಿ ಮಾಡಬೇಕು ಅಂತೇಳಿ ನಾನು ಶಾಸಕರಲ್ಲಿ, ನಮ್ಮ ತಹಸೀಲ್ದಾರ್ಗಳಲ್ಲಿ ಮನವಿಯನ್ನ ಮಾಡ್ತೀನಿ ಬಂಧುಗಳೇ.
ಪಾರ್ಕ್ ಮಾಡ್ಕೊಂಡು ನಾವು ಯಾವತ್ತೂ ಹೋಗೋದಿಲ್ಲಪ್ಪ. ಅದ್ಯಾರೋ ಬಂದು ಅಲ್ಲಿ ಬಂದು ಮೋಜು ಮಾಡೋದಕ್ಕೆ, ಮಸ್ತಿ ಮಾಡೋಕ್ಕೆ ಸಲುವಾಗಿ ಅವ್ರಿಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಕೊಂಡು ನಮ್ಮ ಕನ್ನಡ ಕಟ್ಟೆಗೆ ಅಪಾಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ಪರಿಸರವಾದಿಗಳೆಲ್ಲರೂ ಕೂಡ ವಿರೋಧ ಮಾಡಿದ್ದಾರೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದಕ್ಕೆ ಕೈ ಹಾಕ್ತಾ ಇದೆ. ಅದನ್ನ ನಾವು ಖಂಡಿತ ಕಡಾಖಂಡಿತವಾಗಿ ಅದನ್ನು ವಿರೋಧ ಮಾಡ್ತಾ ಇದ್ವಿ. ಅದು ಬೇಕಾಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ನಾವು ರೈತರಿಗೆ ಅನಾನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ, ರೈತ ಬದುಕನ್ನ ಗಾಳಿ ತೋರ್ತಕ್ಕಂಥ ರೀತಿಯಲ್ಲಿ ಅವತ್ತು ಕೃಷಿ ಕಾಯ್ದೆಗಳನ್ನ ಜಾರಿ ಮಾಡಿದ್ರು. ಅದರೊಳಗಡೆ ಎಲ್ಲ ಕೇವಲ ಬಹುರಾಷ್ಟ್ರೀಯ ಕಂಪನಿಗಳು, ಬಂಡವಾಳಶಾಹಿಗಳು ಬೆಳ್ತಂತ ರೀತಿಯಲ್ಲಿ ಅವರು ಆ ಕಾನೂನುಗಳ ಜಾರಿ ತಂದ್ರೆ ಹೊರತು ರೈತರಿಗೆ ಉದ್ಧಾರಕ್ಕಂತೂ ಖಂಡಿತ ಅಲ್ಲ. ಅದರಿಂದಾಗಿ ಅವತ್ತು ಏನು 180 ದಿವಸಗಳ ಕಾಲ ಅರ್ಧ ವರ್ಷ 380 ದಿವಸಗಳ ಕಾಲ ಚಳವಳಿ ಮಾಡ್ತಾ ಬಂದ್ರೆ ಆ ಸಿಂಧು ಗಡಿ ಒಳಗಡೆ ಆ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು, ಬಂದೂಕನ್ನು ಹಾರಿಸಿದ್ರು, ತಿರುಗಿ ಜಲತಿರಂಗಿಗಳು ಕೂಡ.
ಅಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಾನಾ ವಿಚಾರಗಳನ್ನು ಇಟ್ಕೊಂಡು ತಾವು ಈ ಒಂದು ಸಭೆಗೆ ಪ್ರತಿಜ್ಞೆ ತಾವೆಲ್ಲರೂ ಕೂಡ ಈ ಸಭೆಗೆ ಹೋಗುತ್ತೆ ಈ ಒಂದು ಚಳುವಳಿಯಲ್ಲಿ ಬಂದು ಭಾಗವಹಿಸಿದ್ದೀರಿ. ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಈ ಒಂದು ಸಭೆಯನ್ನ ಕುರಿತು ಹಿರಿಯ ಹೋರಾಟಗಾರರಾದಂತ ಅದಕ್ಕೂ ಮುಂಚೆ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ ಮತ್ತು ಮಾಜಿ ಮುಖ್ಯಮಂತ್ರಿಯಾದಂಥ ಎಸ್.ಎಂ. ಕೃಷ್ಣ ಹಾಗೆ ಅನೇಕ
ಮಂಡ್ಯ ಜಿಲ್ಲೆ ಮಂಡ್ಯರವರ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರರವರಿಗೆ ನಮ್ಮ ಹಕ್ಕೊತ್ತಾಯಗಳು. ದಯಮಾಡಿ ನಾವು ಹಕ್ಕೊತ್ತಾಯಗಳು ಹೇಳಿದಾಗ ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ಬೆಂಬಲವನ್ನ ಸೂಚಿಸಬೇಕು. ಭತ್ತ ಹಾಗೂ ರಾಗಿ ಖರೀದಿ ಕೇಂದ್ರವನ್ನ ವರ್ಷ ಪೂರ್ತಿ ತೆರೆದಿರಬೇಕು, ಇಲ್ಲವೇ ಎಂಎಸ್ಪಿ ಶಾಸನಬದ್ಧವಾಗಿ ಜಾರಿಯಾಗಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಸರ್ಕಾರಿ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ನಿಲ್ಲಬೇಕು ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಅಲೆದಾಟ ತಪ್ಪಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಆರ್ಟಿಸಿಗಳಲ್ಲಿ ಆಗಿರುವ ಲೋಪಗಳನ್ನ ಯಾವುದೇ ಶುಲ್ಕ ಇಲ್ಲದೆ ಸರ್ಕಾರವೇ ಸರಿಪಡಿಸಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಕೆಆರ್ಎಸ್ನಿಂದ ನಾಲೆಗಳಿಗೆ ಹರಿಸುವ ಕಟ್ಟು ನೀರನ್ನ ಜೂನ್ ಜುಲೈ ತಿಂಗಳು ಬಿಡಬೇಕೆಂದು ಈ ಸಭೆ ಒತ್ತಾಯಿಸುತ್ತದೆ. ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಯಬೇಕು, ಇಲ್ಲವೇ ಅವುಗಳನ್ನ ಶಾಶ್ವತವಾಗಿ ಮುಚ್ಚಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ರೈತ ವಿರೋಧಿ ಬೇಡಿಕೆಗಳನ್ನ ಈಡೇರಿಸುವಂತೆ ದೆಹಲಿಯಲ್ಲಿ ಉಪವಾಸ ನಿರತ ರೈತ ಹೋರಾಟಗಾರ ಶ್ರೀ ಜಗಜೀತ್ ಸಿಂಗ್ ದಲೇವಾಲ ರವರ ಆಗ್ರಹಗಳು ಜಾರಿಯಾಗಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಕಬ್ಬು ಬೆಳೆಗಾರರಿಗೆ ಸರ್ಕಾರಿ ಕಾರ್ಖಾನೆಗಳು ನೀಡಬೇಕಾದ ಕಬ್ಬಿನ ಬಾಕಿ ಟನ್ ಒಂದಕ್ಕೆ 100 ರೂಪಾಯಿಗಳು ಕೂಡಲೇ ಪಾವತಿಯಾಗಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಕಾನೂನು ಬಾಹಿರವಾಗಿ ಎಪಿಎಂಸಿಗಳಲ್ಲಿ ರೈತರಿಂದ ವಸೂಲಾಗುತ್ತಿರುವ ಕಮಿಷನ್ ನಿಲ್ಲಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಸಾಲ ಮನ್ನಾ ಯೋಜನೆಯಲ್ಲಿ ಬಾಕಿ ಇರುವ ಫಲಾನುಭವಿಗಳಿಗೆ ಸಾಲ ಮನ್ನಾ ಆಗಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ರಾಜ್ಯ ಸರ್ಕಾರ ಕೆಆರ್ಎಸ್ನಲ್ಲಿ ಆಯೋಜಿಸಿರುವ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆ ಕೈಬಿಡಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಈ ಎಲ್ಲ ಬೇಡಿಕೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರಕ್ಕೆ ತಲುಪಿಸಬೇಕಂತೇಳಿ ಮಾನ್ಯ ದಂಡಾಧಿಕಾರಿಗಳಲ್ಲಿ ಕೇಳ್ಕೊತಾ ಈ ಮನವಿ ಪತ್ರವನ್ನ ಅವ್ರಿಗೆ ನೀಡ್ತಾ ಇದ್ದೀವಿ.